Amrutha TV Karnataka News ಚಾನೆಲ್ಗೆ ಸ್ವಾಗತ. ಬಾದಾಮಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ರವಿವಾರ ಮಧ್ಯಾಹ್ನ 4 ಗಂಟೆಯಿಂದ ಧಾರಾಕಾರವಾಗಿ ಸುರಿದ ಮಳೆಯಿಂದ ಪಟ್ಟಣದ ಜೀವನಾಡಿಯಾದ ಅಗಸ್ತ್ಯ ತೀರ್ಥ ಹೊಂಡವು ತುಂಬಿ ಕೋಡಿ ಬಿದ್ದಿದ್ದು, ಉಳ್ಳಾಗಡ್ಡಿ ಓಣಿ, ನೇಕಾರ ಓಣಿ ಮತ್ತು ಕಳ್ಳಿಪೇಟ ಓಣಿಯ ಸುಮಾರು 200ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿರುವ ದವಸ ಧಾನ್ಯ, ಬಟ್ಟೆ ಬರೆ, ಪಾತ್ರೆ ಪಗಡೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿ ತೊಂದರೆ ಪಡುವಂತಾಯಿತು. ಇದಲ್ಲದೆ ಅನೇಕ ಬೈಕ್ಗಳು ನೀರಲ್ಲಿ ಮುಳುಗಿದ್ವು. ವಿದ್ಯುತ್ ಪೂರೈಕೆ ಸ್ಥಗಿತವಾಗಿತ್ತು. ಇಡೀ ರಾತ್ರಿ ತುಂತುರು ಮಳೆ ಬೀಳುತ್ತಿತ್ತು. ಹಲವಾರು ಹಳೆ ಕಾಲದ ಮನೆಗಳು ಧಾರಾಕಾರ ಮಳೆಗೆ ನೆಲ ಕಚ್ಚಿವೆ. ಈ ಮಳೆಯಿಂದ ಮಾರುಕಟ್ಟೆಯಲ್ಲಿ ಸುಂಕದ ಹನುಮಾನ್ ಮಂದಿರದ ಹತ್ತಿರ ವೈಜ್ಞಾನಿಕವಾಗಿ ನಿರ್ಮಿಸಿದ ರಸ್ತೆ ಅಡಿಯಿಂದ ನೀರು ಎರಡು ಅಂಗಡಿಗಳಿಗೆ ನುಗ್ಗಿ ಅಪಾರ ಹಾನಿ ಉಂಟಾಗಿದೆ. ಜೊತೆಗೆ ಜೋಡಿ ಜಲಧಾರಿಗಳು ಮತ್ತು ಕಾರಂಜಿಯ ನೀರು ನಿರಂತರವಾಗಿ ಬೆಳಗ್ಗಿನವರೆಗೆ ಪಟ್ಟಣದ ಮೂರು ಓಣಿಗಳಲ್ಲಿ ಹರಿದಿದ್ರಿಂದ ಜನರಿಗೆ ರಾತ್ರಿ ಇಡೀ ನಿದ್ದೆ ಮರೀಚಿಕೆಯಾಗಿತ್ತು.
ಒಂದ್ ಸ್ವಲ್ಪ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ, ಓಲೆ ಜುಮುಕಿ ಮೂಗುತಿಯು.